ನಮಸ್ಕಾರ ಮಾತೆರೆಗ್ಲಾ. ನಮ್ಮ ಇನಿ NammaKudlatoSingapore channel ಮುಖಾಂತರ ನಮ್ಮೊಂಜಿ ತುಳುವಪ್ಪೆ ಬಾಲೆಗ್ ಸಪೋರ್ಟ್ ಮನ್ಪುಲೆ ಪಂದ್ ಕೇಂದ್ರ ಈ ವಿಡಿಯೋ ಮಲ್ತೊಂದುಲ್ಲೆ. Bigg Boss Kannada Colors channel ಬರೊಂದುಂಡು. ಎಂಕ್ ಬಿಗ್ ಬಾಸ್ ದುಂಬುಡ್ಲ ಆತ್ ಇಷ್ಟ ಪಂದ್ ಪನ್ಪುಜಿ, ಆಂಡ ಈತ್ ವರ್ಷ ತೂವೊಂದಾಂಡ್ ಯಾನ್ ಈ ವರ್ಷ rakshitha shetty ಇತ್ನೆಡ್ದಾದ್ ತೂವರೆ ಶುರು ಮಂತೆ. ಫುಲ್ ಎಪಿಸೋಡ್ಸ್ ಪೂರ ತೂಪುಜಿ, ಗ್ಲಿಂಪ್ಸಸ್ ಮಾತ್ರ ತೂಪುನು. ಆಂಡ ಎಂಕ್ ಐಟ್ ಮಸ್ತ್ ಖುಷಿ ಆಯಿನ ವಿಷಯ rakshitha ದಾದ ಪಂಡ, ಆ ಲೇಪಲ ವಿಕ್ಟಿಮ್ ಕಾರ್ಡ್ ಪ್ಲೇ ಮಂತುಜಲ್. ತನ್ನ ಶಕ್ತಿಡ್ದ್ ತನ್ನ ಸ್ವಭಾವಡ್ದ್ ಆಲ್ ರೈಸದಲ್. ನಿಕಲ್ ಪೂರ ಬಿಗ್ ಬಾಸ್ ತೂವೊಂದಿತ್ತುಂಡ ನಿಕ್ಲೆಗೆ ಗೊತ್ತಾದಿಪ್ಪು. ಆಲ್ ಏ ದಾದಾಂಡಲ ತಪ್ಪು ಆಂಡ ಐನ್ ಎದುರು ಉಂತುದು ತಪ್ಪುಂದು ಪನೊಂತಲ್. ಎಂಕ್ ಗೊತ್ತಿತ್ಲೆಕ ಬಿಗ್ ಬಾಸ್ ಇಲ್ಲಡ್ ಯಂಗೆಸ್ಟ್ ಕಂಟೆಸ್ಟೆಂಟ್ ಆಲ್. ಆಂಡ ಅಲ್ಪ ಇತ್ತಿನಕ್ಲೆಡ್ದ್ ಜಾಸ್ತಿ ಪ್ರಬುದ್ಧತೆ ಅಲ್ನ ಆಕ್ಟಿವಿಟಿಟ್ ತೋಜುಂಡು. ಬೊಕ್ಕ ಪೂರೆರ್ಲ ಅಕಲ್ನ ಪರ್ಸನಲ್ ಅಕಲ್ನ ವೈಯಕ್ತಿಕ ದಾದ ಲಾಭ ಉಂಡು ಅಂತ ಈ ಪೊಣ್ಣು ಮಗಲು ಅಲೆನ ವೈಯಕ್ತಿಕ ವೈಯಕ್ತಿಕದ ಬದಲು ಬೇತೆಕ್ಲೆನ ಬಗ್ಗೆನೆ ಜಾಸ್ತಿ ಉಂದು ಮಂತಲ್ಲು. ನನೊರಿನ ಬಗ್ಗೆ ಕಂಪ್ಲೇಂಟ್ ಮನ್ಪಂದೆ ಏರಾಂಡಲ ಅಲೆಗ್ ಬೇಜಾರ್ ಮಂತ್ಂಡ ಅಕುಲು ದಾಯೆ ಅಂಚ ಪಾತೆರೊಂದಿ ಪಾತೆರ್ದಿಪ್ಪೊಡು ಪಂದ್ ಯೋಚಿಸವುನಾತ್ ಪ್ರಬುದ್ಧತೆ ತೋಜ್ಪಾದಲ್. ನಿಕುಲು ಫುಲ್ ಸೀಸನ್ ತೂಂಡಲ ಅಲ್ಲಿ ಏರೆನ್ಲ ಹೀಯಾಳಿಸದ್ ಪಾತೆರ್ದಿಜಲ್. ಅಲೆಗ್ ಏರಾಂಡ್ಲ ಸೀಂಟರ ಬತ್ತ್ಂಡ ಅಕ್ಲೆಗ್ ಕರೆಕ್ಟ್ ಆದ್ ಉತ್ತರ ಕೊರ್ತಲ್. ಅವು ಬುಡ್ದು ಮುಖ್ಯವಾದ್ ಈತ್ ಎಲ್ಯ ಪ್ರಾಯಡ್ ಇರುವ ಇರುವತ್ತೈದು ವರ್ಷದ ಪ್ರಾಯಡ್ ಅಲ್ನ ಸ್ವಂತ ಕಾಸುಡ್ ಬೊಂಬೈಡ್ ಒಂಜಿ ಇಲ್ಲ್ ದೆತೊಂದು ಅಲ್ನ ಪೊಪ್ಪಮ್ಮಗ್ ಗಿಫ್ಟ್ ಕೊರ್ತಲ್ ಅಲ್. ಅವತ್ತಂದೆ ಅಲೆಗ್ ಕನ್ನಡ ಪಾತೆರ ಗೊತ್ತಿಜಿ, ದಾಯೆಗ್ ಪಂಡ ಅಲ್ ಪುಟ್ಟುದುನು ಕುಡ್ಲಡ್ ಆಂಡಲ ಬೆಳೆತುನು ಪೂರ ಮಹಾರಾಷ್ಟ್ರಡ್. ಸೊ ಬಾಂಬೆದ ಪೊಣ್ಣುಂದೆ ಪನೊಲಿ. ಆಂಡ ಅಲೆಗ್ ನಮ್ಮ ಕನ್ನಡ ಭಾಷೆನ್ ಕಲ್ಪೊಡು ಪಂದೊಂಜಿ ಆಶೆ, ಅಂಚಾದ್ ಕನ್ನಡ ಕಲ್ತುದು ಅಲ್ನ ಒಂಜಿ ಕನ್ನಡ ಯೂಟ್ಯೂಬ್ ಚಾನೆಲ್ ಶುರು ಮಂದಲ್. ಅವೆಟ್ ಆತ್ ಜನ ಫಾಲೋವರ್ಸ್ ಲ ಉಲ್ಲೆರ್ ಅಲೆಗ್. ಬೊಕ ಈ ಬಿಗ್ ಬಾಸ್ ಇಲ್ಲಡ್ ತೂಂಡಲ ಅಲೆಡ್ದ್ ಏತಾಪುಂಡು ಆತ್ ಕನ್ನಡಡ್ ಪಾತೆರುವಲ್ ಅಲ್, ಬೇತೆ ಭಾಷೆದ ಶಬ್ದನ ಯೂಸ್ ಮಲ್ಪಂದೆ. ಬೊಕ್ಕ ನಿಕ್ಲೆಗ್ ದಾದ ಆಶೆ ವಿಶಸ್ ಉಂಡು ಪಂಡ ಆಲ್ ಕೇಂದಿನ ದಾದ ನಮ್ಮ ಮೀನುಗಾರೆರೆನ್ ಲೆಪ್ಪವೊಡು, ಬೊಕ್ಕ ಅಕ್ಲ್ನ ಕಷ್ಟನ್ ಜನಕ್ಲೆಗ್ ತೋಜ್ಪಾವೊಡು, ಬೊಕ್ಕ ಪಿಲಿ ನಲಿಕೆದೆನ್ ಇಡೆ ಕೊಂದು ಬರೋಡು, ಬಿಗ್ ಬಾಸ್ ಲೆತೊಂದು ಬರೋಡು. ಅಂಚನೆ ಪಿರೊಂಜಿ ಬತ್ತುದು ರಂಗ ಕಲಾವಿದರೆನ್ ಅಕ್ಲೆನ್ ಬಿಗ್ ಬಾಸ್ ವೇದಿಕೆಗ್ ಲೆತೊಂದು ಬರೊಡು. ತೂಲೆ ಆ ಈತ್ ಎಲ್ಯ ಏಜ್ಡ್ ಆತ್ ಮೆಚೂರಿಟಿ ಉಂಡು ಆ ಪೊಣ್ಣಡ. ಇಂಚಿನಕ್ಲ್ ವಿನ್ನಾಂಡ ಉಂದು ನಮ್ಮ ಮಲ್ಲ ವೇದಿಕೆಡ್ ಕರ್ನಾಟಕನೇ ತೂಪುನ ವೇದಿಕೆಡ್ ನಮ್ಮ ಕಂಬಳದ ಬಗ್ಗೆ ಪಾತೆರ್ದಲ್, ಭಾಷೆದ ಬಗ್ಗೆ ಪಾತೆರ್ದಲ್. ಸೊ ಇಂಚಿನ ಪೊಣ್ಣನ್ ಗೆಂದಪಗ ನಿಕಲ್ನ ಓಟುನು ಪಾಡ್ಲೆ. ಒಂಜಿ ಟೈಮ್ ಸ್ವಂತ ತೊರ್ಮ ಓಟ್ ಪಾಡ್ರಾಪುಂಡು. ದಯಮಲ್ತದ್ ಈ ಆ ತುಳುನ ಬಾಲೆನ್ ಗೆಂದಾಲೆ.